ಎಲ್ರಿಗೂ ನಮಸ್ಕಾರ, ನಾನು ನಿಮ್ ಸಂತೋಷ ಆರಾಧ್ಯ ಮಹಾರಾಜ್. ಸೊ ಎಲ್ಲ ಆಟೋ ಚಾಲಕರಿಗೆ ನಮ್ಮ ಒಂದು ಶುಭಾಶಯ ತಿಳಿಸ್ತೀವಿ ಇವತ್ತು ನಮ್ಮ ಒಂದು ಆಟೋ ಓಡಿಸೋ ಮುಖಾಂತರ. ಸೊ ಎಲ್ಲ ನನ್ನ ಆತ್ಮೀಯರಿಗೂ, ಸೊ ಆಟೋ ಕ್ಯಾಬ್ ಚಾಲಕರಿಗೂ, ಸೊ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಬೇಕು. ಸೊ ಅವ್ರಿಗೆ ಒಂದು ಸಿಗುವಂತ ಸವಲತ್ತುಗಳು, ಅವ್ರಿಗೆ ಸಿಗ್ಬೇಕಾಗಿರುವಂತ ಒಂದು ಗೌರವಧನಕ್ಕೆ ನಮ್ಮ ಕಡೆಯಿಂದ ಯಾವತ್ತು ಆಟೋ ಚಾಲಕರಿಗಾಗಿರ್ಬೋದು, ಕ್ಯಾಬ್ ಚಾಲಕರಿಗಾಗಿರ್ಬೋದು, ಕೂಲಿ ಕಾರ್ಮಿಕರು, ಬಡವರ, ಹಿಂದುಳಿದ ವರ್ಗ, ಎಲ್ಲಾ ವರ್ಗದ ಪರ ನಾವು ಒಬ್ಬ ಹೋರಾಟಗಾರನಾಗಿ, ಒಬ್ಬ ಪತ್ರಕರ್ತನಾಗಿ ಸದಾ ನಿಮ್ಮೊಟ್ಟಿಗಿರ್ತೀನಿ, ಸದಾ ನಿಮ್ಮ ಸೇವೆಗೆ ಸಿದ್ಧವಾಗಿರ್ತೀನಿ. ಎಲ್ಲ ಏನೇ ಇದ್ರು ನಾವು ನಿಮ್ಮೊಟ್ಟಿಗಿರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ನಾಡಿನ ಸಮಸ್ಯೆ.